ಆಲಂಬಗಿರಿ ಗ್ರಾಮದಲ್ಲಿ ಅಗೆದಷ್ಟು ಉಕ್ಕುತ್ತಿರುವ ನಾಗರಕಲ್ಲು, ಭಕ್ತರನ್ನು ಬೆಚ್ಚಿ ಬೀಳಿಸಿದ ನಾಗರಕಲ್ಲು ಉದ್ಭವ ಘಟನೆ. ನಾಗರಕಲ್ಲು ನೋಡಿ ಬೆಚ್ಚಿ ಬೆರಗಾದ ಆಲಂಬಗಿರಿ ಗ್ರಾಮಸ್ಥರು. ಗಣೇಶ ಚತುರ್ಥಿ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿನ ನಾಗರಕಲ್ಲುಗಳ ಬಳಿ ಸ್ವಚ್ಛತೆ ಮಾಡಲು ಬಂದ ಭಕ್ತರಿಗೆ ನೂರಾರು ನಾಗರಕಲ್ಲುಗಳು ದೊರೆತಿರುವ ಘಟನೆ ಆಲಂಬಗಿರಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಆಲಂಬಗಿರಿ ಗ್ರಾಮದಲ್ಲಿ ಗಣೇಶ ಚತುರ್ಥಿ ಹಬ್ಬ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ನಾಗರಕಲ್ಲುಗಳಿಗೆ ಪೂಜೆ ಸಲ್ಲಿಸುವ ಸಲುವಾಗಿ ಸ್ವಚ್ಛತೆ ಮಾಡಲೆಂದು ನಾಗರಕಲ್ಲುಗಳ ಸುತ್ತಲೂ ಸ್ವಚ್ಛತೆ ಮಾಡಲು ಹೋಗಿದ್ದ ಅಶೋಕ್ ಮತ್ತಿತರರು ಬೆಚ್ಚಿ ಬೆರಗಾದ ಘಟನೆ ನಡೆದಿದೆ. ಆಲಂಬಗಿರಿ ಗ್ರಾಮದ ನಾಗರಕಲ್ಲುಗಳ ಬಳಿ ಸ್ವಚ್ಛತೆ ಮಾಡಲು ಚನಕೆ ಗಡಾರಿಯಿಂದ ಅಗೆಯುವ ವೇಳೆ ನಾಗರಕಲ್ಲು ಒಂದು ಕಾಣಿಸಿಕೊಂಡಿದೆ. ಅದನ್ನು ಹೊರತೆಗೆದ ಬಳಿಕ ಮತ್ತೊಂದು ಕಾಣಿಸಿಕೊಂಡಿದ್ದು, ಹಾಗೆ ಅಗೆಯುವ ವೇಳೆ ಒಂದೊಂದಾಗಿ ನೂರಾರು ನಾಗರಕಲ್ಲುಗಳು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಪಿಕಾಶಿ ಚನಿಕೆ ಹಿಡಿದು ಅಗೆಯುವಷ್ಟು ನಾಗರಕಲ್ಲುಗಳು ದೊರೆತಿವೆ. ಒಂದೇ ಕಡೆ ಇಷ್ಟೊಂದು ನಾಗರಕಲ್ಲುಗಳು ದೊರೆತಿರುವುದಕ್ಕೆ ಗ್ರಾಮಸ್ಥರಲ್ಲಿ ತಳಮಳ ಹುಟ್ಟಿಸಿದ್ದು, ಹಗೆದಷ್ಟು ನಾಗರಕಲ್ಲುಗಳು ಬೆಳಕಿಗೆ ಬರುತ್ತಿವೆ. ಇನ್ನು ಈ ಘಟನೆ ನೋಡಲು ನೂರಾರು ಜನ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಊರಿನವರು ಬಂದು ನೋಡುತ್ತಿದ್ದು ಎಲ್ಲರ ಆಶ್ಚರ್ಯಕ್ಕೆ ಕಾರಣವಾಗಿದೆ.
ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಆಲಂಬಗಿರಿ ಗ್ರಾಮದಲ್ಲಿ ನಾವು ಪ್ರತಿ ವರ್ಷ ನಾಗರಿಕ ತಳಿ ಅನ್ನೋದು ನಮ್ಮ ವಂಶ ಪರಂಪರೆಯಾಗಿ ಅಟ್ಕೊಂಬರ್ತಾ ಇದ್ವಿ. ಪುರಾತನ ಕಾಲದಿಂದ ನಮ್ಮ ತಾತ ಮುತ್ತಾತನವ್ರ ಕಾಲದಿಂದ ನಾವು ಈ ಒಂದು ಪುರಾತನ ಕಾಲದಿಂದ ಮಾಡ್ಕೊಂಬರ್ತಾ ಇದ್ವಿ. ಅದೇ ರೀತಿಯಾಗಿ ಈ ವರ್ಷನೂ ಮಾಡೋದಕ್ಕೆ ನಮಗೆ ಇದು ಮಾಡ್ತಾಯಿದ್ರು. ಆದರೆ ನಮ್ಮಲ್ಲಿ ಒಂದು ವಿಶೇಷವಾಗಿ ಏನಪ್ಪ ಅಂತಂದರೆ, ಈ ಒಂದು ನಾಗರ ತಳಿ ಹತ್ಬೇಕಾದ್ರೆ ಕೆಲವೊಂದು ಇದಿರ್ತವೆ ನಿಷ್ಠೆಗಳು, ಅವುಗಳನ್ನು ಪಾಲನೆ ಮಾಡ್ಕೊಂಡು ಅಟ್ಬೇಕಾಗಿತ್ತು. ಇದೇ ರೀತಿಯಾಗಿ ಏನಪ್ಪ ಮಾಡ್ತಾ ಇದ್ವಿ ಅಂತಂದರೆ, ಯಾರು ನಾವು ನಾಗರ ತಳಿ ಅಟ್ಬೇಕಂದ್ರೆ ಆ ವರ್ಷ ನಮ್ಮ ಮನೆಯಲ್ಲಿ ಯಾರು ಸತ್ತಿರಬಾರ್ದು, ಉಗಾದಿ ಹಬ್ಬದಿಂದ ಉಗಾದಿ ಹಬ್ಬದ ಒಳಗಡೆ ಯಾರು ಸಾವನ್ನಪ್ಪಿರಬಾರ್ದು. ಅದೇ ರೀತಿಯಾಗಿ ಯಾವುದೇ ಒಂದು ಹೆಣ್ಮಗು ದೊಡ್ಡದು ಅಂತ ಹೇಳ್ತಾರಲ್ಲ, ಮೆಜಾರಿಟಿ ಆಗಿರಬಾರ್ದು ಎನ್ಬೋದಾಗಿ ಆ ವರ್ಷ ಮಾತ್ರ ಯಾವ ಎರಡು ಯಾವಾಗ ಆಗಿರೋದಿಲ್ಲ, ಮತ್ತು ಮುಟ್ಟು ಅನ್ನೋದು ಯಾವುದೋ ಯಾವುದೋ ಒಂದು ಏನೋ ನಮ್ಗೆ ಇದಾಗಿರೋದಿಲ್ಲ, ಆ ವರ್ಷ ಮಾತ್ರ ಈ ಒಂದು ನಾಗರ ತಳಿಯನ್ನು ನಾವು ಅಡ್ತಾ ಇರ್ತೇವೆ. ಆ ಒಂದು ಇದು ಇದ್ಕೊಂಡು ಅದೇ ರೀತಿಯಾಗಿ ಯಾವ ಎಲ್ಲರೂ ಇದಕ್ಕೆ ಪೂಜೆ ಮಾಡೋಂಗಿಲ್ಲ. ಮದುವೆ ಆಗದಿದ್ದ ಮಗು ಒಂದು ಗಂಡು ಮಗುಗೆ ನಾವು ಒಂದು ಎಲ್ಲ ಕುಟುಂಬದಸ್ಥರು ಸೇರಿ ಒಂದು ಮಗು ಮಾತ್ರ ನಾವು ಪೂಜೆಯನ್ನು ಅರ್ಪಿಸಿರ್ತೀವಿ. ಅವರೇ ಬಂದು ಇದಕ್ಕೆ ನಾಗರ ತಳಿ ಅಟ್ಬೇಕಾಗಿತ್ತು. ಅದೇ ರೀತಿಯಾಗಿ ಈ ವರ್ಷ ಯಾವುದೇ ರೀತಿಯಾದಂಥ ಒಂದು ದೇವರು ಭಗವಂತ ನಮಗೆ ಒಂದು ಅಂಥವು ಇವನ್ನ ಕೊಟ್ಟಿರಲಿಲ್ಲ. ಆದರೆ ಈ ವರ್ಷ ನಾವು ಮ ಗಣೇಶನ ಹಬ್ಬ ಚತುರ್ಥಿಗೆ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದಿದ್ದು. ಹತ್ರ ಬಂತು, ನಾವು ಇದನ್ನ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಬಂದ್ವಿ. ಮಾಡೋಣ ಈ ಸರಿ ನಾಗರ ತಳಿ ಅಟ್ಟೋಣ, ದೇವ್ರು ನಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ನಾವು ಮಾಡ್ತಾ ಇದ್ರಿಂದ ಬಂದು ನಮ್ಮ ಅದೇ ರೀತಿಯಾಗಿ ನಮ್ಮವರು ಎಲ್ಲ ಬಂದ್ವಿ. ಊರ ಈ ಕಡೆ ಎಲ್ಲ ಬಂದಾಗ ಇದೆಲ್ಲ ಮುಚ್ಕೊಂಡಿತ್ತು, ಯಾರಿಗೂ ಗೊತ್ತಿಲ್ಲ. ಇದು ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇತ್ತು. ಹೋಗೋರ್ಗು ಬರೋರು ಕೂಡ ಇಲ್ಲಿ ನಾಗರಕಲ್ಲು ಇದೆ ಅನ್ನೋದು ಕೂಡ ಗೊತ್ತಿಲ್ಲ. ನಾವು ಬಂದು ನೋಡಿದ್ರೆ ನಮ್ದು ಐತೆ ಇಲ್ಲ ಅಂದ್ಬಿಟ್ಟು ಹುಡ್ಕೊಂಡು ಬಂದ್ವಿ. ಬಂದ್ರೆ ಇಲ್ಲಿ ಕ- ಎಲ್ಲ ಗಿಡಗಳಲ್ಲಿ ಮುಚ್ಕೊಂಡಿತ್ತು. ಬಂದು ಆಮೇಲೆ ಗಿಡಗಳೆಲ್ಲ ಕಿ ಕಿ- ಕಿತ್ಬಿಟ್ಟು ಆ, ಸ್ವಲ್ಪ ಬೊಮ್ಮೆಗಳು, ಅದು ದೇವರು ನಾಗರ ವಿಗ್ರಹಗಳು ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಏನ್ ಮಾಡಿದ್ವಿ ಅಂತಂದ್ರೆ, ಸ್ವಾಮಿ ಸ್ವಾಮಿನ ಕೇಳ್ಬಿಟ್ಟು ನಾವು ಇದು ಸ್ವಲ್ಪ ಕ್ಲೀನಾಗಿ ಸ್ವಲ್ಪ ಸ- ಸಮಯ ಇದನ್ನ ಅಗಲ ಮಾ- ಇಲ್ಲಿ ಇದು ಮಾಡ್ಕೊಂಡು ಅದಕ್ಕೆ ಸಿಮೆಂಟ್ ಹಾಕೊಂತೀವಿ, ಮಾಡ್ಕೋಬೋದಾ ಅಂತ ಕೇಳಿದಾಗ ಈ ಊರಿನ ಸ್ವಾಮಿಗಳು ಏನಂತ ಹೇಳಿದ್ರು ಅಂತಂದ್ರೆ, ಸಿದ್ಲಿಂಗ ಸ್ವಾಮಿ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ನೋಡ್ಬಿಟ್ಟು, ಅಪ್ಪ ಏನಿಲ್ಲ, ಸುಮ್ಮನೆ ಹಂಗೆ ತೆಗೆದ್ಬಿಟ್ಟು ನೀವೆಲ್ಲ ಸುತ್ತ ಒಂದ್ ಎರಡು ಅಡಿ ಓಡಾಡ್ಕೊಳ್ಳೋದಕ್ಕೆ ಪ್ರದಕ್ಷಿಣೆಗೆ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಅದೇ ರೀತಿಯಾಗಿ ಆ ಥರ ಪ್ರದಕ್ಷಿಣೆ ಮಾಡ್ಕೊಳ್ಳೋದಕ್ಕೆ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಬಂದು ಪೂಜೆ ಮಾಡ್ಬಿಟ್ಟು ಸುತ್ತು ಬ- ಮಾಡ್ತಾ ಇದ್ದ- ಮಾಡಕ್ ಬಂದ್ವಿ. ಒಂದು ಮೂರು ಕಲ್ಲು ಇದ್ದಿದ್ದು ನಮಗೆ ಒಂದು ಕಲ್ಲು ಸಿಕ್ತು. ಮತ್ತೆ ಅದ್ರ ಜೊತೆ ಆ ಸಮಯ ನಾಲ್ಕು ಕಲ್ಲು ಸಿಕ್ಕಿದೆ ಅಂತಂದ್ರೆ, ಇಲ್ಲಪ್ಪ ಅದು ಐದು ಕಲ್ಲು ಇರುತ್ತೆ ನೋಡ್ರಿ ಅಂತಂದ್ರು. ಐದು ಕಲ್ಲು ಅಂದ್ರೆ ಇನ್ನೊಂದು ಕಲ್ಲು ಸಿಕ್ತು. ಐ ಐದು ಕಲ್ಲು ಅಂತ ಹೇಳ್ಬಿಟ್ಟು ಇನ್ನೂ ಎರಡು ಕಲ್ಲು ಸಿಕ್ಕಿದ್ವು. ಆರು ಕಲ್ಲು ಆಯ್ತು. ಆರು ಕಲ್ಲು ಸಮಯ ಅಂದ್ರೆ ಏಳು ಕಲ್ಲು ಇರುತ್ತೆ ನೋಡಿ ಅಂತ ಹೇಳಿದ್ರು. ಒಂಬತ್ತು ಕಲ್ಲು ಇರುತ್ತೆ ಅಂತ ಅಂದ್ರು. ಒಂಬತ್ತಿಗೆ ನಾವು ಹಂಗೆ ಆಗೈತೆ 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 ಇಪ್ಪತ್ತೊಂದು ಇರುತ್ತೆ ಬಿಡು ಅಂತ ನಾವೇ ಅನ್ಕೊಂಡಿದ್ವಿ. ಮತ್ತೆ ಹನ್ನೆರಡು ಗಂಟೆವರೆಗೂ, ಸೋಮವಾರ ಹನ್ನೆರಡು ಗಂಟೆ ಒಳಗಡೆ ನಲ್ವತ್ತೈದು ಕಲ್ಲು ಸಿಕ್ಕಿತ್ತು. ಎಲ್ಲ ಒಂದು ಕಲ್ ಮೇಲೆ ಇದ್ದಂಥ ವಿಗ್ರಹ ಒಂದು ಕೆತ್ತನೆ ಇನ್ನೊಂದು ಕಲ್ಲದ ಮೇಲೆ ಇಲ್ಲ. ಪ್ರತಿಯೊಂದು ಇವಾಗ ಎಷ್ಟು ಕಲ್ಲು ತೆಗ್ದಿದೀವೋ ಅಷ್ಟು ಕಲ್ಲದ ಮೇಲೂ ವಿಚಿತ್ರವಾಗೇ ಇರುತ್ತದೆ. ಎಲ್ಲ ಒಂದೊಂದು ವಿ ಚೇಂಜಸ್ಸೇ ಕಾಣಿಸ್ತಾ ಇರುತ್ತೆ. ಆ- ಆ ಥರ ಮಾಡಿ ಮಡಗಿ ಆ ಪುರಾತನ ಕಾಲದಲ್ಲಿ. ಅದು ಈ ವರ್ಷದಲ್ಲ, ಈ ಇನ್ನು ವರ್ಷದಲ್ಲ, ನಮ್ಮ ತಾತ ನೂರು ವರ್ಷವಾಗಿ ಮೊನ್ನೆನೇ ತೀರ್ಕೊಂಡಿದ್ರು. ಅವ್ರು ಕೂಡ ಗೊತ್ತಿಲ್ಲ, ಅವರು ಮೂರೇ ಅಂತ ಹೇಳ್ತಾ ಇದ್ರು ನಮಗೆ. ಅಂದ್ರೆ ನೂರು ವರ್ಷ ಅಂತಂದ್ರೆ ಅವ್ರಿಗೂ ಗೊತ್ತಿಲ್ಲ, ಅವ್ರ ಹಿಂದೆ ಇರೋರ್ಗು ಅವ್ರಿಗೂ ಗೊತ್ತಿರೋದಿಲ್ಲ. ಹಾಗೆ ಇದು ನಾನ್ನೂರು ವರ್ಷ, ಒಂದು ಐನೂರು ವರ್ಷ ನಮ್ಗೆ ಗೊತ್ತಿಲ್ಲ, ಇಲ್ಲ ಸಾವಿರ ವರ್ಷನೇ ಆಗಿದೆಯೇನೋ ಗೊತ್ತಿಲ್ಲ. ಈಗ ನಾವು ಅದನ್ನ ಇದು ಮಾಡಕ್ ಬರ್ತಾ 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 ಇವಾಗ ನಾನು ನಿನ್ನೆ ನಾವು ಆ, ಮಾಡ್ತಾ ಇದ್ರೆ ಆಮೇಲೆ ನಾವು ಸುಮ್ಮನೆ ಇದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಗ್ರಾಮಸ್ಥರನ್ನೆಲ್ಲ ಕ- ಒಂದ್ಸರಿ ಹೋಗ್ಬಿಟ್ಟು ಎಲ್ಲ ಮೆಸೇಜ್ ಮುಟ್ಟಿಸ್ಬಿಟ್ಟು ಕರ್ಕೊಂಬಂದ್ವಿ. ಅವರೆಲ್ಲ ನೋಡಿದೆ, ಆ, ಸ್ವಾಮಿಗಳು ಬಂದಿದ್ರು. ಆಮೇಲೆ ತೆಗೀರಪ್ಪ ನೀವು ಎಷ್ಟು ಸಿಗಿ ಒಂದು ಬಿಡ್ಬೇಡ್ರಿ ಒಳಗಡೆ ಭೂಮಿಯಲ್ಲೇ, ಯಾಕಂತಂದ್ರೆ ಮುಚ್ಕೊಂಡೋಗಿರುತ್ತೆ ಎಲ್ಲ. ನಿನ್ ನಿಲ್ಸ್ಬಿಟ್ಟು ಪೂರ್ವ ಮುಖ ಮಾಡ್ಬಿಟ್ಟು ಎಲ್ಲ ನಾಗರ ಕಲ್ಲುಗಳನ್ನ ಪೂರ್ವ ಮುಖದಲ್ಲಿ ಮಾಡ್ಬಿಟ್ಟು ಎಲ್ಲ ಕ ನಿಲ್ಸ್ಬಿಟ್ಟಿದ್ರು ಜೋಡಣೆವಾಗಿ. ಎಲ್ಲ ಕಾಲ್ ಕೆಳಗಡೆ ಇರ್ತವೆ, ತುಳ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಒಂದೊಂದೇ ಒಂದೊಂದೇ ಒಂದೊಂದು ಈ ಬೇರೆ ಕಲ್ಲು ಒಂದು ಸಿಕ್ಲಿಲ್ಲ. ಅದ್ರ ಪಕ್ಕದಲ್ಲಿರೋ ಕಲ್ಲೇ ನಾಗರ ಕಲ್ಲು, ಅದ್ರ ಪಕ್ಕದಲ್ಲಿರೋ ಕಲ್ಲೇ ನಾಗರ ಕಲ್ಲು, ಈ ಥರ ಸಿಗ್ತಾನೆ ಇತ್ತು. ಆಮೇಲೆ ಗ್ರಾಮಸ್ಥರೆಲ್ಲ ಬಂದು ಅದನ್ನ ಅವರೇ ಎಲ್ಲ ಇದು ಮಾಡ್ಬಿಟ್ಟು ಅವರು ಸೊಂದು ಏನಪ್ಪ ಇದು ಅದ್ಭುತ ಅಂತ ಹೇಳ್ಬಿಟ್ಟು, ಏನಪ್ಪ ಇದು ಇದು ಅಂತ ಹೇಳ್ಬಿಟ್ಟು ಅವರೇ ಕಂಗಾಲಾಗಿ ಇಲ್ಲಿ ಅವರು ಎಲ್ಲ ಬಂದಿದ್ದ ಎಲ್ಲರೂ ಈ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾವ್ರೆ. ಇವ ನಿನ್ನೆ ಒಂದು ತೊಂಬತ್ತೈದುವರೆಗೂ ಸಿಕ್ಕಿದ್ವು, ಇವತ್ತೊಂದು ಮೂವತ್ತು ಸಿಕ್ಕಿವೆ, ಇನ್ನೂ ಅಗಿತಾ ಇದ್ದೀವಿ. ಇನ್ನೂ ಎಷ್ಟು ಸಿಗ್ತಾವೆ ಲಾಸ್ಟ್ವರೆಗೂ ಗೊತ್ತಾಗೋದಿಲ್ಲ. ಒಳ್ಳೆ ಒಳ್ಳೆ ವಿಗ್ರಹಗಳೆಲ್ಲ ಸಿಕ್ಕಿವೆ. ಮತ್ತೆ ಪ್ರತಿಯೊಂದು ಕಲ್ಲ ಮೇಲೂ ಒಂದೊಂದು ವಿಚಿತ್ರವಾದಂಥ ನಾಗರಗಳಿವೆ. ಅದೇ ರೀತಿಯಾಗಿ ಈ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಸಾಯಂಕಾಲ ನಾವು ಎಲ್ಲ ತೀರ್ಮಾನ ತಗೊಂಡು ಇದನ್ನೇನು ಮಾಡಬೇಕು, ಮುಂದೆ ಏನು ಕಾರ್ಯಾಚರಣೆ ಮಾಡಬೇಕು, ಯಾರನ್ನು ವಿಚ ವಿಚಾರಿಸ್ಬೇಕು ಅನ್ನೋದನ್ನ ಎಲ್ರಿಗೂ ಮೆಸೇಜ್ ಮುಟ್ಟಿಸಿ ನಾಳೆ ಸಾಯಂಕಾಲ ನಮ್ಮೂರು ದೇವಸ್ಥಾನ ಹತ್ರಕ್ಕೆ ಎಲ್ರಿಗೂ ಬರೋದಕ್ಕೆ ಹೇಳ್ಬಿಟ್ಟು ಅವ್ರನ್ನ ಮುಖಾಂತರ ನಾವು ಈ ಒಂದು ಕಾರ್ಯಾಚರಣೆ ಮಾಡೋಣ. ಎಲ್ಲರೂ ಏನು ಹೇಳ್ತಾರೋ ಆ ಅಭಿಪ್ರಾಯನೇ ನಮ್ಮ ಅಭಿಪ್ರಾಯ ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ತಗೊಂಡಿದ್ವಿ. ಎಲ್ಲ ಗ್ರಾಮ ನಮ್ಮ ಗ್ರಾಮಸ್ಥರು ಪುಸುಪಟ್ಟು ಎಲ್ಲ ಗ್ರಾಮಸ್ಥರೆಲ್ಲ ಬಂದು ಇದನ್ನು ನೋಡ್ಕೊಂಡು ಹೋಗ್ತಿದ್ದಾರೆ. ಅವರೆಲ್ಲ ಬರ್ತಾರೆ, ಎಲ್ರಿಗೂ ವಿಚ್ ವಿಚಾರ ಮುಟ್ಟಿಸ್ತೀವಿ. ಸಾಯಂಕಾಲ ಎಲ್ಲ ಡಿಸೈಡ್ ತಗೊಂಡು ನಾವು ಇದು ಮಾಡ್ತೀವಿ. ಮಾಡಿಬಿಟ್ಟು ಅದು ಏನು ಮಾಡಬೇಕು, ಇಲ್ಲೇ ಕಟ್ಟೆ ಮೇಲೇ ಒಂದು ಸ್ಟೆಪ್ ಸ್ಟೆಪ್ ಮಾಡಿಬಿಟ್ಟು ಒಂದು ಎಲ್ಲನ್ನ ಪೂಜೆ ಮಾಡೋದು, ಪ್ರತಿಷ್ಠಾಪನೆ ಮಾಡೋಣ. ಇಲ್ಲ ಅಂತಂದರೆ ಏನು ಮಾಡಬೇಕು, ಮುಂದೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಗೊತ್ತಿರುವಂಥ ಜ್ಞಾನಿಗಳು ಇರ್ತಾರೆ, ಅವ್ರನ್ನೆಲ್ಲ ದೊಡ್ಡ ದೊಡ್ಡ ಹಿರಿಯ ವ್ಯಕ್ತಿಗಳಿರ್ತಾರೆ, ಅವ್ರನ್ನೆಲ್ಲ ಕೇಳಿ ವಿಚಾರಿಸಿ ಊರಿಗೆ ಶಾಂತಿ, ನೆಮ್ಮದಿ, ಆರೋಗ್ಯ, ಧನ ಧಾನ್ಯ ಎಲ್ಲವನ್ನ ನೀಡುವಂತೆ ಆ ಯಮ್ಮನಲ್ಲಿ ನಾವು ಬೇಡ್ಕೊಂಡು ಈ ಒಂದು ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದೀವಿ. ಈವರೆಗೂ ನಮ್ಗೆ ಆ ಯಮ್ಮನ ಏನು ತೊಂದರೆ ಕೊಟ್ಟಿಲ್ಲ. ಆ ಯಮ್ಮನ ಏನು ಮಾಡಿದ್ರು ನಾವು ತೆಗಿಯಕ್ಕೆ ಹೋದ್ರೆ ಈಸಿಯಾಗಿ ಆಚೆ ಕೈ ಕೈಗೆ ಸಿಗ್ತಾ ಇದ್ದಾಳೆ, ಮಗು ಥರನೇ. ಏನು ನಾವೇನು ಕಷ್ಟ ಬಿದ್ದು ಇಷ್ಟು ತೆಗಿಬೇಕಾದ್ರೇನು ಸುಮ್ಮನೆ ತಮಾಷೆ ಆಗೋದಿಲ್ಲ. ಸ್ವಲ್ಪ ಸುಮ್ಮನೆ ಹಿಂಗಂದ್ರೆ ಸಾಕು, ಆಯಮ್ಮನೆ ನಮ್ಮ ಕೈಯಲ್ಲಿ ಬಂದು ಬೀಳ್ತಾ ಇದ್ದಾಳೆ. ಬಂದು ನಾವು ತೆಗೆದಾಗ ಇಲ್ಲಿ ಆಚೆ ಇಡ್ತಾ ಇದೀವಿ, ಏನು ನಮ್ಗೇನು ತೊಂದರೆ ಇಲ್ಲ. ಅಯ್ಯಮ್ಮನು ನಮಗೆ ಅದು ಅದೇ ಧೈರ್ಯ ಕೊಟ್ಟು ಎಲ್ಲ ಊರನ್ನೆಲ್ಲ ಕಾಪಾಡ್ಕೊಂಡು ಎಲ್ರಿಗೂ ಒಳ್ಳೆ ಆರೋಗ್ಯ ಭಾಗ್ಯ ಕೊಟ್ಟು, ಶಾಂತಿ ಭಾಗ್ಯ ಕೊಟ್ಟು, ಧನಭಾಗ್ಯ ಧಾನ್ಯ ಭಾಗ್ಯ ಎಲ್ಲವನ್ನು ಕೊಟ್ಟು ಅಯ್ಯಮ್ಮನ ಕಾಪಾಡಲಿ ಅಂತ ಹೇಳ್ಬಿಟ್ಟು ನಾವು ಅವ್ರ ಹತ್ರ ಬೇಡ್ಕೊಂತ ಆ ಅಮ್ಮನ ಒಂದು ಕಾರ್ಯ ಏನು ನೆರವೇರಿಸ್ಕೋಬೇಕೋ ಎಲ್ಲರ ಮನಸ್ಸಲ್ಲಿ ತುಂಬಿ, ಊರು ಗ್ರಾಮಸ್ಥರಲ್ಲಿ ತುಂಬಿ ಆ ಅಮ್ಮನ ಒಂದು ದಾರಿಗೆ ತಗೊಂಡ್ಲಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಿ.